ಇನ್ನು ಕನ್ನಡದಲ್ಲಿ ಸರಿಗಮಪ ಸ್ಪರ್ಧಿಯಾಗಿದ್ದಂಥವ್ರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ತೀವ್ರವಾದ ಅನಾರೋಗ್ಯಕ್ಕೀಡಾಗಿ ಸದ್ಯ ಹೃದಯಾಘಾತಕ್ಕೆ ಒಳಗಾಗಿ ಈಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ನಿಜಕ್ಕೂ ಕೂಡ ಇಡೀ ಕನ್ನಡ ಸರಿಗಮಪ ವೇದಿಕೆ ನಿಂತು ಕಣ್ಣೀರು ಆಗ್ತದೆ. ಇನ್ನು ಅರ್ಜುನ್ ಜನ್ಯ, ಅನುಶ್ರೀ ಎಲ್ಲರೂ ಕೂಡ ಈಗ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ, ಅಂತಿಮ ದರ್ಶನ ಕೂಡ ಮಾಡಿದ್ದಾರೆ. ಆದರೆ ಯಾರಿದು ಅಂತ ನೋಡ್ತಾ ಬಂದರೆ ಬೇರೆ ಯಾರಲ್ಲ, ಮಂಜಮ್ಮ ಅವರು. ಇನ್ನು ಮಂಜಮ್ಮ ಅವರು ಆಸ್ಪತ್ರೆಯಲ್ಲಿ ಒಂದು ವಾರಗಳಿಂದ ಸತತವಾಗಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದರು. ಇನ್ನು ಆಸ್ಪತ್ರೆಗೆ ಬಿಲ್ ಕೂಡ ಕಟ್ಟಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ಅವ್ರದ್ದಾಗಿತ್ತು. ಇನ್ನು ಸರಿಗಮಪ ವೇದಿಕೆಯಲ್ಲಿದ್ದಾಗ ಮಂಜಮ್ಮ ಅವರಂತೂ ಹಾಡಬೇಕಾದ್ರೆ ಟಿ ಆರ್ ಪಿ ಸ್ಥಾನವೂ ಕೂಡ ತುಂಬಾ ಮೇಲು ಮೇಲ್ಮಟ್ಟಕ್ಕೆ ಹೋಗಿತ್ತು. ಆ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದ್ದು ಕೂಡ ಈ ಸಂದರ್ಭದಲ್ಲಿ ಅವ್ರ ಮಂಜಮ್ಮ ಅವರು ತಂಗಿ ಆದಂಥವ್ರು ಕೂಡ ಹೇಳಿಕೆಯನ್ನು ಕೂಡ ಕೊಟ್ಟರು. ಯಾಕೆಂದರೆ ನಾವು ಮಂಜಮ್ಮವ್ರಿಗೆ ಆಗಿದೆ, ದಯವಿಟ್ಟು ಯಾರು ಸಹಾಯ ಮಾಡಿ ಅಂತ ನಾವೆಲ್ಲ ಕೇಳಿಕೊಂಡು ಯಾರೂ ಕೂಡ ನಮಗೆ ಸಹಾಯ ಮಾಡಲಿಲ್ಲ ಸರಿಗಮಪ ಕಡೆಯಿಂದ ಅಂತೂ ಕೂಡ ಇವರು ಆರೋಪನ ಸಹ ಇಂದಿಗೂ ಸಹ ಮಾಡಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಮಂಜಮ್ಮ ಅವರು ಈಗ ಇದೀಗ ಕೊನೆ ಹೇಳ್ತಿರೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಸರಿಗಮಪ ವೇದಿಕೆಯಲ್ಲಿ ನೀವು ನೋಡ್ಬೋದು ಡ್ರಾಮಾಗಳು ಯಾವ ಲೆವೆಲ್ಗೆ ಮಾಡ್ತಾರೆ ಅಂತಂದರೆ, ಅಯ್ಯೋ ಇವರೇ ನಮಗೆಲ್ಲ, ಅವರೇ ಇವರೆಲ್ಲ, ಇವ್ರಿಗೆ ಒಳ್ಳೇದಾಗಬೇಕು ಹಾಗೆ ಹೀಗೆ ಅಂತಾರೆ. ಆದರೆ ನಿಜವಾದ ರಿಯಾಲಿಟಿನೇ ಬೇರೆ ಇರುತ್ತೆ ಎಂಬುದು ಇಲ್ಲಿ ಮೇಲ್ನೋಟ.